ರಾಮದುರ್ಗ ತಾಲೂಕಾ ಚಿಲಮೂರ ಗ್ರಾಮದ ರತ್ನವ ಮುಗನೂರ ಎಂಬುವರ ಮನೆಗೆ ಇಂಡಿಯನ್ ಗ್ಯಾಸ್ ಸಪ್ಲೈಯರ್ ಸಿಲಿಂಡರ್ ತಂದುಕೊಟ್ಟ ಸಮಯದಲ್ಲಿ ಅವನೇ ಅದಕ್ಕೆ ರೆಗ್ಯುಲೇಟರ್ ಹಾಕಿ ಹೋಗಿದ್ದು, ನಂತರ ಮನೆಯ ಮಹಿಳೆ ಸಾಯಂಕಾಲ ಐದು ಗಂಟೆಗೆ ಕಟ್ಟಿಗೆಯಿಂದ ಮನೆಯ ಒಲೆ ಹೊತ್ತಿಸಿ ಗ್ಯಾಸ್ ಒಲೆ ಹೊತ್ತಿಸಲು ಪ್ರಯತ್ನ ಮಾಡಿದ್ದಾಳೆ. ಗ್ಯಾಸ್ ಒಲೆ ಹತ್ತದೇ ಇದ್ದಾಗ ನೆರೆಮನೆಯ ಮಹಿಳೆಯರನ್ನು ಕರೆದು ನೋಡುವಷ್ಟರಲ್ಲಿ ಗ್ಯಾಸ್ ಸೋರಿಕೆ ಕಂಡುಬಂದಿದೆ. ಕೂಡಲೇ ಅವರು ಹೊರಗೆ ಬರುವಷ್ಟರಲ್ಲಿ ಢಬ್ ಅಂತ ಶಬ್ದ ಬಂದಿದ್ದು, ಆ ಶಬ್ದಕ್ಕೆ ಮನೆಯ ಕದಗಳು ಮುರಿದು ಅವರ ಮನೆ ಹತ್ತಿರವಿದ್ದ ವಿಠ್ಠಲ್ ಕಂಬಳಿ, ಯಲ್ಲಪ್ಪ ಕಂಬಳಿ ಎಂಬುವವರ ಮನೆಯ ಗೋಡೆಗಳು ಬಿರುಕು ಬಿಟ್ಟಿವೆ. ಮನೆಯಲ್ಲಿದ್ದ ವಸ್ತ್ರ ಒಡವೆಗಳು ಸುಟ್ಟಿದ್ದು ಯಾರಿಗೂ ಪ್ರಾಣಹಾನಿ ಆಗಿಲ್ಲ.
ನಿನ್ನೆ ಬುಕ್ ಮಾಡಿದಕ್ಕ ಇವತ್ತ ಹನ್ನೆರಡು ಗಂಟೆಗೆ
ಇದು ಮನಿ ಕ್ರ್ಯಾಕ್ ಬಿಟ್ಟತ್ತಂದ್ರಲ್ವಾ?
ಮನಿ ಗಾಳಿ ಹೊರಗ್ ಬಿಡತಂತಪ್ಪ ಅಲ್ಲಿ.
ಅದು ಅದ್ಯಾಕ ಹಂಗ ಏನು ಟಬ್ ಅಂತೇನೆ ಏನಂತೀವ?
ಟಬ್ ಬಂದದ ಕಾಕದ.
ಮನಿ
ಹೊರಗ ಇದು ಕೇಳ್ತಂತ ಸೊಸೈಟಿ ಕೇಳ್ತ ಕರೆಯನ್ ಗುಡಿಯಲ್ಲಿ
ಅಲ್ಲಿ ಸೊಸೈಟಿಗೆ ಸೊಸೈಟಿ ಕೇಳಿದ ಕಕ್ಕದ.
ಹಾ,
ಸೊಸೈಟಿಗೆ ಕಾಮನ್ ಬುದಿ ಕೇಳಿದ ಟಾಪ್ ಬಂದಿದ್ದು.
ಅಲ್ಲಿ ಬಂದ್ ಬಂದಾರ. ಟಬ್ ಬಂದದ ಕಾಕದ.
ಏನು ಟಬ್ ಅಂತಿ? ಅದು ಗ್ಯಾಸ ಏನು?
ಅದು ಗ್ಯಾಸ್ ಗ್ಯಾಸ್ ಒಳಗ್ ಗಡ್ಡಿ ಕುಡ್ಸಲ್ಲ.
ಇವು ಮನಿ ಕದ ಹಾಕ್ಲಾರ್ದ ಹೋಗ್ಯಾವ.
ಹಾ ಹಾ ಅಲ್ಲಿ ತಕ ಸಿಡ್ದಾರ.
ಸರಿ ಪರಿ. ಈ ಮನಿ ಕದ ಹಾಕೇ ಇಲ್ರಿ?
ಇಲ್ಲ ಇಲ್ಲ ಇಲ್ಲ, ಕದ ಹಾಕಿಲ್ಲ, ಕದ ಹಾಕಿಲ್ಲ.
ಕದ ಹಾಕ್ಲಾರ್ದ ಹೋಗ್ಯಾವ. ಆಚೆಗಡೆ ಮನ್ಯಾಗ ಆದ ಕೂಡಲೇ ಈ ಥರ.
ಹ್ಞೂ, ಈ ತರ ಆಗೈತ್ ನೋಡ್ರಿ.
ಹ್ಞೂನ್ರಿ. ಈ ತರ ಇದಾಗೈತ್ ನೋಡ್ರಿ ಮಮ್ಮ.
ನಿಮ್ದೇನಾಗೈತಿ?
ನಮ್ದು ಕ್ರ್ಯಾಕ್ ಬಿಟ್ಟೈತಿ, ಏನ್ ಉಳ್ದಿಲ್ಲ.